ಹಾಯ್, ಹಲೋ, ನಮಸ್ತೆ. Welcome to my new YouTube channel. ಇವಾಗ ನಾನು ಮಾಡ್ತಿರೋ ಡಿಶ್ ಬಂದು ಹಾಲಿನ ಪೌಡರಲ್ಲಿ ದೂದ್ ಪೇಡ ಹೇಗೆ ಮಾಡೋದು, ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ಮೊದಲಿಗೆ ಹಾಲು ಬೇಕು, ಮತ್ತು ಸಕ್ಕರೆ ಪುಡಿ, ಹಾಲಿನ ಪೌಡರ್ ಬೇಕು, ಏಲಕ್ಕಿ ಕಾಯಿ, ಮತ್ತು ಒಂದೆರಡು ಸ್ಪೂನು ಬಾದಾಮಿ ಪೌಡರ್ ತೊಗೊಂಡಿದ್ದೀನಿ, ತುಪ್ಪ, ಹಾಗೆಯೇ ಬಾದಾಮಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಷ್ಟು ಹಾಲು ಪೌಡ್ರ್ ತೊಗೊಂಡಿದ್ದೀನೋ ಆ ಒಂದು ಬೌಲ್ ಅಂದರೆ ಅದರಲ್ಲಿ ಅರ್ಧ ಬೌಲ್ ಹಾಲು ಮತ್ತು ಅರ್ಧ ಬೌಲ್ ಸಕ್ಕರೆ ಪುಡಿನ ತೊಗೊಬೇಕಾಗತ್ತೆ. ಸೊ ನೆಕ್ಸ್ಟ್ ಹೇಗೆ ಮಾಡೋಣ ಅಂತ ನೋಡೋಣ. ನೆಕ್ಸ್ಟ್ ನಾನೊಂದು ಬಾಣಲೆ ಇಟ್ಟಿದ್ದೀನಿ. ಸೊ ಅದು ಕಾದ ನಂತರ ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ಸೊ ತುಪ್ಪ ಅದು ನೋಡಿ ಆಗಲೇ ಕಾದೇ ಬಿಡ್ತು. ಸೊ ಅದಕ್ಕೆ ಹಾಲು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹಂಗೆ ಸ್ವಲ್ಪ ಕೈ ಆಡ್ಕೊಳ್ಳಿ. ಸೊ ಹಾಲು ಸ್ವಲ್ಪ ಒಂದೆರಡು ಕುದಿ ಬಂದ ಮೇಲೆ, ತುಂಬ ಕುದಿಬಾರ್ದು, 2 ಕುದಿ ಬಂದ ಮೇಲೆ ಅದಕ್ಕೆ ನಾವೇನು ತೊಗೊಂಡಿದ್ದೀವೋ ಒಂದು ಬೌಲ್ ಹಾಲಿನ ಪೌಡ್ರನ್ನ, ಆ ಹಾಲಿನ ಪೌಡರ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊ. ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಗಂಟಾಗ್ಬಿಡುತ್ತೆ. ಸೊ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಅದು ಗಂಟಾಗದೇ ಇರುತ್ತೆ ರೀ. ನೀಟಾಗಿ ಹಾಲು ಮತ್ತು ಪೌಡರ್ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗೆ ಕೈ ಆಡ್ತಾನೇ ಇರಬೇಕು, because ತಳ ಹಿಡಿದ್ಬಿಡುತ್ತೆ. ಸೊ ತಳ ಹಿಡಿದ್ಬಿಟ್ರೆ ಅದು ಕೆಂಪಾಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಸೊ ಸ್ವಲ್ಪ ಇದಾದಮೇಲೆ ಅದಕ್ಕೆ ಸಕ್ಕರೆ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಸಕ್ಕರೆ ಪುಡಿನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಎಷ್ಟು ಸ್ವೀಟ್ ಬೇಕಾಗುತ್ತೆ ಅಷ್ಟು ನೋಡಿಕೊಂಡು. ಸೊ ಇದರಲ್ಲಿ ಮೇಯ್ನ್ ಏನಪ್ಪ ಅಂದರೆ ಕೈ ಆಡ್ತಾನೇ ಇರಬೇಕು, ಇಲ್ಲಾಂದರೆ ಅದು ಬೇಗ ತಳ ಹಿಡಿದ್ಬಿಡುತ್ತೆ. ನೋಡಿ, ಅದು ಈ ಥರ ಸಕ್ಕರೆ ಪೌಡ್ರ್ ಹಾಕಿದ್ದೀವಲ್ವ, ಸೊ ಸ್ವಲ್ಪ ತೆಳ್ಳಗಾಗುತ್ತೆ. ಸೊ ಹೀಗೆ ಕೈ ಆಡ್ತಾನೇ ಇರಿ. ನೆಕ್ಸ್ಟ್ ನೋಡಿ ಹಂಗೆ ಕೈ ಆಡ್ತಾ ಆಡ್ತಾ ನೋಡಿ ಅದು ಸ್ವಲ್ಪ ಸಕ್ಕರೆ ಎಲ್ಲ ಇದಾಗ್ತಾ ಹೋದಂಗೆ ಸ್ವಲ್ಪ ಗಟ್ಟಿ ಬರ್ತಾ ಹೋಗುತ್ತೆ. ನೋಡಿ ಹೇಗೆ ತಳ ಬಿಡ್ತಾ ಇದೆ ಅದು. ಹಾಗೆ ಕೈ ಆಡ್ತಾನೆ ಇರಬೇಕು. ಇದಕ್ಕೆ ನೆಕ್ಸ್ಟು 2 ಸ್ಪೂನ್ ಬಾದಾಮಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೊಂಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಏನಿಲ್ಲ. ಸೊ ಏಲಕ್ಕಿ ಹಾಕ್ತಾಯಿದ್ದೀನಿ, ಅದ್ರ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ, ಅದನ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ಆಗಿದೆ. ಸೊ ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡು ನಾನು ಏನು ಇವಾಗ ಮಾಡ್ಕೊಂಡಿದ್ದೀನೋ ಪೇಡನ್ನು ಅದನ್ನು ಆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಇವಾಗ ನೋಡಿ ಅದು ಹಿಟ್ಟು ಅದಕ್ಕೆ ಬಂದಿದೆ. ಸೊ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡು ಅದು ಸ್ವಲ್ಪ ಸ್ಮೂತ್ ಆಗಬೇಕು. ನೋಡಿ ಈಗ ತುಂಬ ಸ್ಮೂತ್ ಆಗಿದೆ. ಅದನ್ನು ಏನು ಮಾಡ್ತೀನಿ, ಒಂದು ಕವರ್ ಮೇಲೆ ಮತ್ತೆ ತುಪ್ಪನ ಸವರ್ಬಿಟ್ಟು ಅದನ್ನು ನೀಟಾಗಿ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದು ಸ್ವಲ್ಪನೂ ಕೈಗೆ ಅಂಟೋದಿಲ್ಲ, ಯಾಕಂದರೆ ಅದು ಚೆನ್ನಾಗಿ ಬೆಂದಿದೆ ಅದು.
ಆ ಪೇಡ ಅದಕ್ಕೆ ಬಂದಿದೆ. ನಾನು ಇಷ್ಟು ಮಾಡಿದ್ದೀನಿ. ಮತ್ತು ಲಟ್ಟಣಿಗೆ ತೊಗೊಂಡು ಅದನ್ನು ಹಾಗೆಯೇ ಪೂರ್ತಿ ನಯಸ್ಸಾಗಿ ಮಾಡ್ಕೊತಾ ಇದ್ದೀನಿ. ಸೊ ಈಗ ಎಲ್ಲ ಆಗಿದೆ ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ಲ. ಸೊ ಒಂದು ಚಾಕುವಿನ ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ತೊಗೊಂಡ ಚಾಕು ಸ್ವಲ್ಪ ಅದು ಮುಂದೆ ತರ್ತರಿ ಥರ ಇದೆ, ಸೊ ಅದು ಕಟ್ಟಾಗಿ ಬರ್ತಾ ಇಲ್ಲ. ನೀಟಾಗಿ ಚಾಕು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಬೋದು. ನೀವು ರೌಂಡ್ ಬೇಕಂದರೆ ರೌಂಡ್ ಮಾಡ್ಕೊಬೋದು, ಇಲ್ಲಾಂದರೆ ಸ್ಕ್ವೇರ್ ಬೇಕಂದರೆ ಸ್ಕ್ವೇರ್ ಮಾಡ್ಕೊಬೋದು. ನೋಡಿ ಈಗ ಆಗಿದೆ ಎಲ್ಲ. ಈಗ ಒಂದು ತಟ್ಟೆಗೆ ತೆಗಿತಾ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಒಂದು ಸ್ವಲ್ಪನೂ ಕಟ್ಟಾಗ್ತಾ ಇಲ್ಲ. ಕವರ್ ಮೇಲೆ ಹಾಕಿದ ಉದ್ದೇಶನೇ ಅದು. ಸೊ ನೀಟಾಗಿ ನಾವು ತೆಗಿಬೋದು ಅದನ್ನು ಪೀಸಸ್ನ. ನೋಡಿ ಚೆನ್ನಾಗಿ ಬರ್ತಿದೆ ಅಲ್ಲ. ನೋಡಿ ಒಂದು ಕಟ್ ಮಾಡಿ ತೋರಿಸ್ತೀನಿ. ನೋಡಿ ನೀಟಾಗಿದೆ. ಸೇಮ್ ನೀವು ಬೇಕರಿಲಿ ಹೇಗೆ ತಿಂತೀರೋ ಅದೇ ಥರ ಪೇಡ ಥರ ಇದೆ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching.